ನಮಸ್ಕಾರ ವೀಕ್ಷಕರೇ, ಶ್ರೀ ಎಂ ರವರ ಆತ್ಮಚರಿತ್ರೆಯ 26ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಎಂ ತನ್ನ ಗುರುಗಳೊಂದಿಗೆ ಲಕ್ಷ್ಮಣ ಝೂಲಾದ ಸಮೀಪವಿರುವ ಒಂದು ಕುಟೀರದಲ್ಲಿ ಇದ್ದ ಸಮಯವದು. ಬಾಬಾಜಿ ಅಲ್ಮೋರಾ ಜಿಲ್ಲೆಯ ಮುಕ್ತೇಶ್ವರಕ್ಕೆ ಕೆಲವು ತಿಂಗಳುಗಳ ಕಾಲ ಹೋಗಿ ಬರುವುದಾಗಿ ಹೊರಟಿದ್ದರು. ಆ ಸಮಯದಲ್ಲಿ ಈತ ಸೂಕ್ಷ್ಮ ಶರೀರವನ್ನು ಹೊರಹೊಮ್ಮಿಸಲು ಬಾಬಾಜಿಯವರು ಹೇಳಿಕೊಟ್ಟ ಒಂದು ನಿರ್ದಿಷ್ಟ ವಿಧಾನವನ್ನು ಸುಮಾರು 6 ತಿಂಗಳುಗಳಿಂದ ಅಭ್ಯಾಸ ಮಾಡುತ್ತಿದ್ದನು. ಆದರೆ ಆತ ಅದರಲ್ಲಿ ಹೆಚ್ಚೇನೂ ಯಶಸ್ವಿಯಾಗಿರಲಿಲ್ಲ. ಒಂದು ದಿನ ರಾತ್ರಿ ಆತ ಹಾಸಿಗೆಯ ಮೇಲೆ ನಿದ್ರಿಸಲು ತಯಾರಾಗುತ್ತಿದ್ದಾಗ ತನಗೆ ತಾನೇ ದೇಹದಿಂದ ಸ್ವತಂತ್ರಗೊಂಡಂತಹ ಅನುಭವವಾಯಿತು. ಬಾಬಾಜಿಯು ಈಗ ಎಲ್ಲಿರಬಹುದು ಎಂಬ ಯೋಚನೆಯು ಈತನ ಮನದಲ್ಲಿ ಸುಳಿದಾಡತೊಡಗಿತು. ಒಂದು ಸೌಮ್ಯವಾದ ಸೆಳೆತದ ಅನುಭವದೊಂದಿಗೆ ಈತನಿಗೆ ತೂಗಾಡಿದಂತಾಯಿತು. ನೋಡುತ್ತಿದ್ದಂತೆ ಈತನ ಸೂಕ್ಷ್ಮ ಶರೀರ ತೂಕರಹಿತವಾಗಿ ಗಾಳಿಯಲ್ಲಿ ತೇಲಾಡುತ್ತಾ ಕೆಳಗೆ ಮಲಗಿರುವ ತನ್ನದೇ ದೇಹವನ್ನು ನೋಡುತ್ತಿತ್ತು. ಈತನಿಗೆ ತಾನು ಸೂಕ್ಷ್ಮ ಶರೀರದಲ್ಲಿ ತೇಲಾಡುತ್ತಿದ್ದೇನೆ ಎಂಬ ಅರಿವಾದೊಡನೆ ಬಾಬಾಜಿ ಎಲ್ಲಿರುವರೆಂದು ನೋಡಲೇಬೇಕೆಂಬ ಬಯಕೆ ಉಂಟಾಗಿ ಆತನ ಸೂಕ್ಷ್ಮ ಶರೀರವು ಒಂದು ಅಪರಿಚಿತ ಸ್ಥಳದಲ್ಲಿ ವೇಗವಾಗಿ ಹಾರಾಡಲು ಶುರುಮಾಡಿತು. ಕೆಲವೇ ಕ್ಷಣದಲ್ಲಿ ಹಿಮಾಚ್ಛಾದಿತ ಪರ್ವತಗಳು ಕಾಣಿಸಿದವು. ಹಿಮಾಲಯ ಶ್ರೇಣಿಗಳ ಮೇಲೆ ಹಾರುತ್ತಾ ನಂತರ ಮರಳಿನ ದಿಬ್ಬಗಳು ಹಾಗೂ ಒಂದು ಮಹಾ ಸರೋವರ ಕಾಣಿಸಿತು. ಅದು ಟಿಬೆಟಿನ ಮಾನಸ ಸರೋವರವಾಗಿತ್ತು. ನಂತರ ಆತನ ಸೂಕ್ಷ್ಮ ಶರೀರವು ಕೈಲಾಸ ಪರ್ವತದೆಡೆಗೆ ಸಾಗಿ ಪರ್ವತದ ಆಳವಾದ ಕೊರಕಲಿನ ಮೂಲಕ ಗಿರಿಕಂದರಗಳಲ್ಲಿ ಸರಾಗವಾಗಿ ಇಳಿಯಿತು. ಅದು ತೀರ್ಥಯಾತ್ರೆಯ ಕಾಲವಾದುದರಿಂದ ಯಾತ್ರಿಕರು ಪ್ರದಕ್ಷಿಣೆ ಹಾಕುತ್ತಿದ್ದರು. ಕೆಲವರು ನಡೆಯುತ್ತಿದ್ದರು ಮತ್ತು ಕೆಲವರು ಕುದುರೆಗಳ ಮೇಲೆ ಸವಾರಿ ಮಾಡುತ್ತಿದ್ದರು. ಅವರ ಸಾಮಾನು ಸರಂಜಾಮುಗಳನ್ನು ಚಮರಿ ಮೃಗಗಳ ಮೇಲೆ ಹೊರಿಸಿದ್ದರು. ಈತನ ಸೂಕ್ಷ್ಮ ಶರೀರವು ಬಾಬಾಜಿಯನ್ನು ಹುಡುಕುತ್ತಾ ಸಾಗುತ್ತಿರುವಾಗಲೇ ಅಲ್ಲಿನ ಬೃಹತ್ ಬಂಡೆಯಲ್ಲಿ ಒಂದು ದೊಡ್ಡ ಬಿರುಕು ಇರುವುದು ಕಾಣಿಸಿತು. ಅದರೊಳಗೆ ಈತನ ಸೂಕ್ಷ್ಮ ಶರೀರವು ಸಲೀಸಾಗಿ ಸಾಗಿ ಒಂದು ಗುಹೆಯ ದ್ವಾರವನ್ನು ಪ್ರವೇಶಿಸಿತು. ಗುಹೆಯ ಒಳಭಾಗವು ನೇರಳ ಬಣ್ಣದ ಮಂದ ಬೆಳಕಿನಿಂದ ಬೆಳಗುತ್ತಿತ್ತು. ಅಲ್ಲಿ ವೃತ್ತಾಕಾರದ ಗುಹೆಯ ಒಳಭಾಗದಲ್ಲಿ ಧುನಿಯ ಎದುರುಗಡೆ ಬಾಬಾಜಿ ಹಾಗೂ ಅವರ ಪಕ್ಕದಲ್ಲಿ ಟಿಬೆಟಿಯನ್ ಭಿಕ್ಷುವೊಬ್ಬರು ಕುಳಿತಿರುವುದು ಕಾಣಿಸಿತು. ಸಾಷ್ಟಾಂಗ ನಮಸ್ಕರಿಸಿದ ಈತನ ಸೂಕ್ಷ್ಮ ಶರೀರವನ್ನು ನೋಡಿದ ಬಾಬಾಜಿ, ನಾನು ನಿನ್ನನ್ನು ನೋಡಬಹುದು, ಆದರೆ ಬೇರೆ ಯಾರಿಗೂ ನೀನು ಕಾಣುತ್ತಿಲ್ಲ ಎಂಬುದು ನೆನಪಿರಲಿ. ನೀನು ನಿನ್ನ ಬೌದ್ಧಿಕ ಶರೀರದಲ್ಲಿಲ್ಲ ಎಂದರು. ಪಕ್ಕದಲ್ಲಿದ್ದ ಟಿಬೆಟಿನ ಬೌದ್ಧ ಭಿಕ್ಷುವಿಗೆ ಈತ ಕಾಣುತ್ತಿರಲಿಲ್ಲವಾದ್ದರಿಂದ ಅಲ್ಲಿ ಏನು ನಡೆಯುತ್ತಿದೆ ಎಂದು ಅವರಿಗೆ ಗೊತ್ತಾಗದೆ ಅವರು ತಬ್ಬಿಬ್ಬಾಗಿದ್ದರು.
ಅವರಿಗೆ ಬಾಬಾಜಿ ಗಾಳಿಯ ಜೊತೆ ಮಾತನಾಡುತ್ತಿರುವರೇನೋ ಎಂದು ಎನಿಸಿರಬೇಕು. ನಂತರ ಬಾಬಾಜಿ ಅವರಿಗೆ ವಿಷಯವನ್ನು ತಿಳಿಸಿದರು. ಅವರಿಗೆ ಅತೀಂದ್ರಿಯ ಶಕ್ತಿ ಇಲ್ಲದಿದ್ದರೂ ಅವರೊಬ್ಬ ಪಾಂಡಿತ್ಯವುಳ್ಳ ಮಹಾನ್ ವ್ಯಕ್ತಿ ಎಂದು ಈತನಿಗೆ ಅನಿಸಿತು. ಬಾಬಾಜಿ ಅಂದರು, ಕುಳಿತುಕೋ, ಇದು ಸಂಪೂರ್ಣವಾಗಿ ನಿನ್ನ ಸ್ವಪ್ರಯತ್ನದಿಂದ ಯಶಸ್ವಿಯಾದ ದೇಹದ ಹೊರಗಿನ ಮೊದಲ ಪ್ರಯಾಣ. ಭೇಷ್. ಆದರೆ ನನ್ನ ಇಚ್ಛೆ ಇಲ್ಲದಿದ್ದರೆ ನೀನು ಇಲ್ಲಿಗೆ ಬಂದು ನನ್ನನ್ನು ನೋಡುವುದು ಸಾಧ್ಯವಾಗುತ್ತಿರಲಿಲ್ಲ. ನಿಜ ಹೇಳಬೇಕೆಂದರೆ ಒಂದು ಮುಖ್ಯ ಉದ್ದೇಶಕ್ಕಾಗಿಯೇ ನೀನು ಇಲ್ಲಿಗೆ ಬರಲೆಂದು ನಾನು ಬಯಸಿದೆ. ಆದ್ದರಿಂದಲೇ ಸಾಮಾನ್ಯವಾಗಿ ಸೂಕ್ಷ್ಮದೇಹದ ಪ್ರಯಾಣಿಕರು ನನ್ನನ್ನು ತಲುಪದಂತೆ ನಿರ್ಬಂಧಿಸಲು ಮುಚ್ಚಿದ್ದ ಕಾಸ್ಮಿಕ್ ಗೋಡೆಯನ್ನು ತೆರೆದೆ ಎಂದರು. ಅನೇಕ ಸಾವಿರ ವರ್ಷಗಳ ಹಿಂದೆ ಅನ್ಯಗ್ರಹ ಜೀವಿಗಳು ಭೂಮಿಗೆ ಭೇಟಿ ನೀಡಿ ಬಿಟ್ಟು ಹೋದ ಪಳೆಯುಳಿಕೆಗಳನ್ನು ಇಲ್ಲೇ ಹತ್ತಿರದಲ್ಲಿ ಇರುವ ಸರಣಿ ಗುಹೆಗಳಲ್ಲಿ ಸಂರಕ್ಷಿಸಿಡಲಾಗಿದೆ. ಅದನ್ನು ಈ ಬೌದ್ಧ ಸನ್ಯಾಸಿ ನೋಡಿಕೊಳ್ಳುತ್ತಿದ್ದಾರೆ. ಅನೇಕ ಜ್ಯೋತಿರ್ವರ್ಷಗಳಷ್ಟು ದೂರವಿರುವ ನಕ್ಷತ್ರಪುಂಜದ ಒಂದು ಗ್ರಹದಿಂದ ಆ ಜೀವಿಗಳು ಬಂದಿದ್ದವು. ಭೂವಾಸಿಗಳಿಗೆ ಕೆಲವು ಯೌಗಿಕ ಮತ್ತು ವೈಜ್ಞಾನಿಕ ರಹಸ್ಯಗಳ ಜೊತೆಗೆ ಭಾಷೆಯ ಪ್ರಮುಖ ತತ್ವಗಳನ್ನು ಬೋಧಿಸಲು ಅವುಗಳಿಗಿಂತಲೂ ಉನ್ನತ ಹಂತದ ಅನ್ಯಗ್ರಹ ಜೀವಿಗಳಿಂದ ಅವು ನೇಮಕಗೊಂಡಿದ್ದವು. ಅವು ಕೈಲಾಸ ಪರ್ವತದ ಶೃಂಗದಲ್ಲಿಳಿದು ಈಗ ನಾವು ಹೋಗುವ ಗುಹೆಗಳ ಕಡೆಗೆ ತೆರಳಿದವು. ಅವುಗಳಲ್ಲಿ 7 ಜೀವಿಗಳು ಇಲ್ಲಿ ಇಳಿದು ಆಯ್ದ ಕೆಲವರಿಗೆ ವಿಷಯಗಳನ್ನು ಬೋಧಿಸಿದ ನಂತರ ತನ್ನ ಸ್ವಲೋಕಕ್ಕೆ ಮರಳಲು ತಯಾರಾದವು. ಆದರೆ ಅವರ ವ್ಯೋಮನೌಕೆಯಲ್ಲಿ ಕೆಲವು ತಾಂತ್ರಿಕ ದೋಷಗಳು ಕಂಡುಬಂದ ಕಾರಣ ತಮ್ಮ ಲೋಕದಿಂದ ನೆರವು ಬರುವವರೆಗೂ ಅವರು ಇಲ್ಲೇ ಉಳಿಯಬೇಕಾಯಿತು. ಅವರಲ್ಲಿ ಇಬ್ಬರು ಇಲ್ಲಿನ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಸಾವನ್ನಪ್ಪಿದರು. ಕೊನೆಗೆ ಅವರ ಸ್ವಲೋಕದಿಂದ ಬಂದ ಯಾಂತ್ರಿಕ ತಜ್ಞರು ವ್ಯೋಮನೌಕೆಯನ್ನು ಸರಿಪಡಿಸಿ ನಿಧನರಾದವರ ದೇಹಗಳನ್ನು ಇಲ್ಲಿಯೇ ಬಿಟ್ಟು ಉಳಿದವರು ಹಿಂದಿರುಗಿದರು. ಆ ದೇಹಗಳನ್ನು ಬಹಳ ಸುರಕ್ಷಿತವಾಗಿ ಮುಂದಿನ ಪೀಳಿಗೆಯ ವಿಶೇಷ ವ್ಯಕ್ತಿಗಳು ನೋಡುವಂತೆ ಇಲ್ಲಿ ಸಂರಕ್ಷಿಸಿ ಇಡಲಾಗಿದೆ. ನಾನೀಗ ನಿನಗೆ ಅವೆಲ್ಲವನ್ನೂ ತೋರಿಸುವೆ ಹಾಗೂ ಅದಕ್ಕೆ ಅನುಮತಿಯನ್ನು ಪೂಜ್ಯ ಲಾಮಾರಿಂದ ಈ ಮೊದಲೇ ಪಡೆದುಕೊಂಡಿದ್ದೇನೆ. ಅವರಿಗೆ ನಮಸ್ಕರಿಸು, ನಾವಿನ್ನು ಹೊರಡೋಣವೆಂದು ಹೇಳಿ ತಮ್ಮ ಕಂಬಳಿಯ ಮೇಲೆ ಮಲಗಿದರು. ಮರುಕ್ಷಣವೇ ಅವರ ಸೂಕ್ಷ್ಮ ಶರೀರವು ಈತನ ಪಕ್ಕದಲ್ಲಿತ್ತು. ಅವರ ಭೌತಿಕ ಶರೀರವನ್ನು ಲಾಮಾರವರ ಸುಪರ್ದಿಗೆ ಬಿಡಲಾಯಿತು. ನಂತರ ಇವರೀರ್ವರ ಸೂಕ್ಷ್ಮ ಶರೀರಗಳು ಗಾಳಿಯಲ್ಲಿ ತೇಲುತ್ತಾ ಯಾವುದೋ ಪಾಳು ಬಿದ್ದ ನಗರದ ಅವಶೇಷಗಳ ಮೇಲೆ ಹಾದು ಕಡಿದಾದ ಬಂಡೆಗಳು ಮತ್ತು ಪಾಳು ಅವಶೇಷಗಳಿಂದ ಸುರಕ್ಷಿತವಾಗಿ ಮರೆಯಾಗಿದ್ದ ಸರಣಿ ಗುಹೆಗಳನ್ನು ತಲುಪಿದವು. ಅಲ್ಲೇ ಒಂದು ಅಡಗುದಾಣದಂತಿದ್ದ ಸುರಂಗದ ಮೂಲಕ ಒಂದು ವಿಶಾಲ ವೃತ್ತಾಕಾರದ ಗುಹೆಯನ್ನು ತಲುಪಿದರು. ಅಲ್ಲಿ ಚಿಕ್ಕ ಚಿಕ್ಕ ಗವಿಗಳಿಗೆ ಹೋಗಲು ಓಣಿಯಂತಹ ಕಿರಿದಾದ ಮಾರ್ಗಗಳಿದ್ದವು. ಗುಹೆಯ ಛಾವಣಿಯ ರಂಧ್ರದಿಂದ ಬರುತ್ತಿದ್ದ ಮನಮೋಹಕ ತಂಪು ನೇರಳೆ ಬೆಳಕಿನಿಂದ ಬೆಳಗುತ್ತಿತ್ತು. ಅದರ ಗೋಡೆಯ ಬದಿಯುದ್ದಕ್ಕೂ ಗಾಜಿನ ಧಾರಕಗಳಲ್ಲಿ ವಿಚಿತ್ರ ಉಪಕರಣಗಳನ್ನು ಇರಿಸಲಾಗಿತ್ತು.
ಬಾಬಾಜಿಯವರು ಅಂದರು, ಆ ನೇರಳೆ ಬಣ್ಣದ ಬೆಳಕು ಪರಮಾಣು ಶಕ್ತಿಯಿಂದ ಕಾರ್ಯನಿರ್ವಹಿಸುತ್ತದೆ. ಅದನ್ನು ಅನ್ಯಗ್ರಹವಾಸಿಗಳು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಅದರಲ್ಲಿ ಬಳಸಿರುವ ತಂತ್ರಜ್ಞಾನವನ್ನು ನಮ್ಮ ವಿಜ್ಞಾನಿಗಳು ಈಗಲೂ ಕಂಡುಹಿಡಿದಿಲ್ಲ. ಅದರಲ್ಲಿನ ಬೆಳಕು ಇನ್ನು ಸುಮಾರು 100 ವರ್ಷಗಳು ಬೆಳಗಬಹುದು, ನಂತರ ಅದರ ತೀವ್ರತೆ ಕಡಿಮೆಯಾಗಬಹುದು ಎಂದು ಹೇಳಿ ಗಾಜಿನ ಧಾರಕಗಳಲ್ಲಿ ಇಡಲಾಗಿದ್ದ ದೂರದರ್ಶಕ ಮತ್ತು ಸೂಕ್ಷ್ಮದರ್ಶಕಗಳಂತೆ ಕಾಣುತ್ತಿದ್ದ ಅನೇಕ ಉಪಕರಣಗಳನ್ನು ತೋರಿಸಿ ಅವುಗಳ ಬಗ್ಗೆ ವಿವರಣೆ ನೀಡಿದರು. ಇವೆಲ್ಲವೂ ಅನ್ಯಗ್ರಹವಾಸಿಗಳು ವಿವಿಧ ಉದ್ದೇಶಗಳಿಗಾಗಿ ತಂದಿದ್ದ ನಿಖರತೆಯನ್ನು ಅಳೆಯುವ ಮಾಪಕಗಳು. ಮತ್ತೊಂದು ಸಣ್ಣ ನಿರ್ವಾತ ಧಾರಕದಲ್ಲಿ ಶ್ವೇತವರ್ಣದ ಸಣ್ಣ ಗಟ್ಟಿಗಳಿದ್ದವು. ಬಾಬಾಜಿ ವಿವರಿಸಿದರು, ಈ ಗಟ್ಟಿಗಳನ್ನು ಉತ್ತಮ ಪೌಷ್ಟಿಕಾಂಶದಿಂದ ಸಾಂದ್ರವಾಗಿರುವ ಅನೇಕ ವಿಶೇಷ ಪದಾರ್ಥಗಳಿಂದ ಮಾಡಲಾಗಿದೆ. ಆ ಮಹಾನ್ ಜೀವಿಗಳು ಅವರ ದೇಹವನ್ನು 100 ವರ್ಷಗಳಿಗಿಂತಲೂ ಹೆಚ್ಚಾಗಿ ಕಾಪಾಡಿಕೊಳ್ಳಲು ಒಂದು ಲೋಟ ನೀರಿನಲ್ಲಿ ಕರಗಿಸಿದ ಒಂದು ಸಣ್ಣ ತುಂಡು ಸಾಕು. ದುರಾದೃಷ್ಟವಶಾತ್ ಮಾನವರ ಜೀವಕೋಶಗಳಿಗೆ ಈ ರೀತಿಯ ಭಾರೀ ಪ್ರಮಾಣದ ಪೌಷ್ಟಿಕತೆಯನ್ನು ಹೀರಿಕೊಳ್ಳುವ ಸಾಮರ್ಥ್ಯವಿಲ್ಲ. ಅಕಸ್ಮಾತ್ ಸೇವಿಸಿದರೆ ಕ್ಯಾನ್ಸರ್ ಕೋಶಗಳಿಗಿಂತಲೂ ವೇಗವಾಗಿ ನಮ್ಮ ಜೀವಕೋಶಗಳು ದ್ವಿಗುಣಗೊಳ್ಳುತ್ತಾ ಘೋರ ವಿಪತ್ತಿಗೆ ಕಾರಣವಾಗುತ್ತದೆ ಎಂದರು. ಒಂದು ಬೃಹತ್ ಧಾರಕದಲ್ಲಿ ಮಿನುಗುವ ಬಿಳಿ ದ್ರವ್ಯದಿಂದ ಮಾಡಿದ ಚಪ್ಪಟೆ ಡಿಸ್ಕ್ಗಳಿದ್ದವು. ಅವುಗಳ ಮೇಲೆ ಈಜಿಪ್ಟಿನ ಪ್ರಾಚೀನ ಬರಹಗಳಂತೆ ಕಾಣುತ್ತಿದ್ದ ಚಿತ್ರಗಳನ್ನು ಕೆತ್ತಲಾಗಿತ್ತು. ಬಾಬಾಜಿ ಹೇಳಿದರು, ಅವುಗಳು ಗುಪ್ತ ಸಂಕೇತಗಳು. ಕೆಲವು ವಿಶೇಷ ಉಪಕರಣಗಳ ಮೂಲಕ ಅವುಗಳನ್ನು ಡಿಕೋಡ್ ಮಾಡಿದಲ್ಲಿ ವ್ಯೋಮಲೋಕಗಳ ನಾಗರಿಕತೆಯ ಹಾಗೂ ಅನ್ಯಗ್ರಹವಾಸಿಗಳ ಹಿಂದಿನ ಭೇಟಿಗಳ ಬಗ್ಗೆ ಅನೇಕ ಮಾಹಿತಿಗಳನ್ನು ಅದು ನೀಡುತ್ತವೆ. ಹಾಗೂ ಉನ್ನತ ಹಂತದ ವ್ಯಕ್ತಿಗಳನ್ನು ಅಸಾಮಾನ್ಯರನ್ನಾಗಿಸಲು ಹಾಗೂ ಅವರನ್ನು ದೂರದ ವ್ಯೋಮಲೋಕಗಳಿಗೆ ಕರೆದೊಯ್ದು ಮೆದುಳಿನ ಕೆಲವು ವಿಶೇಷ ಕೇಂದ್ರಗಳನ್ನು ಜಾಗೃತಗೊಳಿಸಿ ಪುನಃ ಕರೆತಂದ ಅಪರೂಪದ ಘಟನೆಗಳ ವಿವರಗಳನ್ನು ಅವು ನೀಡುತ್ತವೆ. ಮತ್ತೊಂದು ವೃತ್ತಾಕಾರದ ಧಾರಕದಲ್ಲಿ ಎರಡು ಅಗಲವಾದ ಚಪ್ಪಟೆಯ ಡಿಸ್ಕ್ಗಳಿದ್ದವು. ಅವು ಅನ್ಯಗ್ರಹ ಜೀವಿಗಳ ವ್ಯೋಮನೌಕೆಯ ಸೂಪರ್ ಮ್ಯಾಗ್ನೆಟ್ಗಳೆಂದು ಬಾಬಾಜಿ ತಿಳಿಸಿದರು. ಆ ಡಿಸ್ಕುಗಳಲ್ಲಿ ತೊಂದರೆ ಕಾಣಿಸಿಕೊಂಡಿದ್ದರಿಂದಲೇ ಅವರ ಸ್ವಲೋಕದಿಂದ ಅವುಗಳ ಬದಲಾವಣೆಗೆ ಕಾಯುತ್ತಾ ಬಹಳ ಕಾಲ ಇಲ್ಲಿಯೇ ಉಳಿಯಬೇಕಾಯಿತು. ಈ ಅಯಸ್ಕಾಂತಗಳು ಎಷ್ಟು ಪ್ರಬಲವಾಗಿವೆ ಎಂದರೆ ಅವುಗಳನ್ನು ಈಗಲೂ ಕೂಡ ಒಂದು ವಿಶೇಷ ಕವಚವಿರುವ ಧಾರಕದಲ್ಲಿ ಇರಿಸಲಾಗಿದೆ ಎಂದು ಬಾಬಾಜಿ ತಿಳಿಸಿದರು. ಅಂತಿಮವಾಗಿ ಬಾಬಾಜಿ ಈತನನ್ನು ಒಂದು ಓಣಿಯ ಮೂಲಕ ಕರೆದುಕೊಂಡು ಹೋಗಿ ಒಂದು ಚಿಕ್ಕ ಕೋಣೆಯನ್ನು ತಲುಪಿದರು. ಅದರೊಳಗೆ ಎರಡು ಗಾಜಿನ ಶವಪೆಟ್ಟಿಗೆಗಳಲ್ಲಿ ಭೂಮಿಯ ಹೊಸ ವಾತಾವರಣಕ್ಕೆ ಹೊಂದಿಕೊಳ್ಳಲಾಗದೆ ಮರಣ ಹೊಂದಿದ ಆ ಎರಡು ಜೀವಿಗಳ ಮೃತದೇಹವನ್ನು ಸುರಕ್ಷಿತವಾಗಿ ಇರಿಸಲಾಗಿತ್ತು.
ಅವರು ಸುಮಾರು 10 ಅಡಿಗಳಷ್ಟು ಎತ್ತರವಿದ್ದರು. ಹಾಲಿನಂತಹ ಶುಭ್ರ ಗೌರವರ್ಣ ಹಾಗೂ ಸುಂದರವಾದ ಗುಣಲಕ್ಷಣಗಳನ್ನು ಅವರು ಹೊಂದಿದ್ದರು. ಅವರನ್ನು ನೋಡಿ ಅವರು ಪುರುಷರೋ ಅಥವಾ ಸ್ತ್ರೀಯರೋ ಎಂದು ತಿಳಿಯಲು ಸಾಧ್ಯವಾಗಲಿಲ್ಲ. ಅವರ ಮುಖ ಮತ್ತು ದೇಹದಲ್ಲಿ ಯಾವ ಸುಕ್ಕುಗಳಾಗಲಿ ಅಥವಾ ಕೂದಲುಗಳಾಗಲಿ ಇರಲಿಲ್ಲ. ಭುಜದವರೆಗೂ ಕಂದು ಬಣ್ಣದ ಮಂದ ತಲೆಗೂದಲುಗಳಿದ್ದವು. ಬಂಗಾರ ಮತ್ತು ವಜ್ರಗಳಿಂದ ತಯಾರಿಸಿದಂತೆ ಕಾಣಿಸುತ್ತಿದ್ದ ಆಭರಣಗಳನ್ನು ಅವರು ಧರಿಸಿದ್ದರು. ಬಾಬಾಜಿ ಹೇಳಿದರು, ಈ ಮಹಾನ್ ಜೀವಿಗಳು ದ್ವಿಲಿಂಗಿಗಳು. ಇದನ್ನು ಅರ್ಧ ಪುರುಷ ಹಾಗೂ ಅರ್ಧ ಸ್ತ್ರೀಯನ್ನಾಗಿ ನಿರೂಪಿಸುವ ಅರ್ಧನಾರೀಶ್ವರ ತತ್ವ ಬಂದಿರುವುದು ಇಲ್ಲಿಂದಲೇ. ಅವರು ಒಂದೇ ದೇಹದಲ್ಲಿ ಎರಡು ಲಿಂಗಿಗಳ ಸಂತಾನೋತ್ಪತ್ತಿ ಅಂಗಗಳನ್ನು ಹೊಂದಿದ್ದಾರೆ. ಈ ಕ್ಷಣಕ್ಕೆ ನಿನಗೆ ಹೇಳಬಹುದಾದ ಎಲ್ಲ ವಿಷಯಗಳನ್ನು ತಿಳಿಸಿದ್ದಾಯಿತು. ಸದ್ಯಕ್ಕೆ ಇನ್ನೇನೂ ಇಲ್ಲ. ಈಗ ಹೊರಡೋಣ. ನೀನು ಕುಟೀರಕ್ಕೆ ಹಿಂದಿರುಗು. ಒಂದು ತಿಂಗಳ ನಂತರ ನಿನ್ನನ್ನು ಕಾಣುತ್ತೇನೆ ಎಂದರು ಬಾಬಾಜಿ. ಬಾಬಾಜಿಗೆ ವಂದಿಸಿದ ಈತ ತನ್ನ ಸೂಕ್ಷ್ಮ ಶರೀರವನ್ನು ಪುನಃ ಲಕ್ಷ್ಮಣಜೂಲಾದ ಕುಟೀರದಲ್ಲಿರುವ ತನ್ನ ದೇಹದೊಳಕ್ಕೆ ಸೇರಿಸಿಕೊಂಡನು. ಇದು ಬಾಲಕ ಶ್ರೀ ಎಂನ ಮೊದಲ ಸೂಕ್ಷ್ಮ ಶರೀರಯಾನವಾಗಿತ್ತು. ಇದರ ನಂತರ ಈತ ತನ್ನ ಸೂಕ್ಷ್ಮ ಶರೀರದೊಂದಿಗೆ ಜಗತ್ತಿನ ಮೂಲೆ ಮೂಲೆಗೂ ನಾಗಲೋಕ, ದೇವಲೋಕ ಸಹಿತ ಅನೇಕ ಉನ್ನತ ಲೋಕಗಳಿಗೆ ಪ್ರಯಾಣವನ್ನು ಮುಂದುವರಿಸಿದ್ದನು. ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಶ್ರೀ ಎಂ ರವರ ಹಿಂದಿನ ಜನ್ಮದ ಕೆಲವು ರಹಸ್ಯಕರ ವಿಷಯಗಳನ್ನು ತಿಳಿಸಲಿದ್ದೇನೆ. ಅಲ್ಲಿಯವರೆಗೆ ನಮಸ್ಕಾರ.